ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ದೇವಿಗೆ 4 ವಿಧದಲ್ಲಿ ಸೀರೆನ ಹೇಗೆ ಉಡಿಸ್ಬೋದು ಅಂತ ನಾನು ಒಂದೇ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟು ಸೀರೆನ ಅರ್ಧ ಭಾಗವಾಗಿ ಮಡಚ್ಕೊಂಡು ಎರಡೂ ಕೊನೆಗಳಲ್ಲೂ ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಫ್ಲೀಟ್ಸ್ ಮಾಡಿಕೊಂಡು ಕ್ಲಿಪ್ಗಳನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಲೆಂತ್ ಉದ್ದಾನೇ ಬಿಟ್ಕೊಳ್ಳಿ ಎರಡೂ ಕಡೆನೂ. ನೋಡಿ ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಗಳನ್ನು ಹಾಕ್ಕೋತಾ ಇದ್ದೀನಿ. ಮಧ್ಯ ಇನ್ನು ಮಿಕ್ಕಿರುವಂಥ ಸೀರೆ ಏನಿದೆ ಅದನ್ನು ಅಷ್ಟೇ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸನ್ನು ಮಾಡ್ಕೋತಿದ್ದೀನಿ. ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ನೆರಿಗೆಗಳು ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಚಿಕ್ಕ ಚಿಕ್ಕದಾಗಿ ನೆರಿಗೆ ಮಾಡಿಕೊಂಡು ನಾವು ದಾರ ಬೇಕಾದರೂ ಕಟ್ಕೋಬೋದು, ಇಲ್ಲಾಂದರೆ ಕ್ಲಿಪ್ಗಳನ್ನು ಬೇಕಾದರೂ ಹಾಕ್ಕೋಬೋದು. ಇಷ್ಟು ಒಂದೇ ಸರ್ತಿ ಮಾಡೋಕ್ಕಾಗಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಕ್ಲಿಪ್ಗಳನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಸರ್ತಿ ಎಲ್ಲದನ್ನು ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಹಾಕ್ಕೊಂಡ್ರೆ ಈಸಿಯಾಗಿ ಆಗತ್ತೆ. ಈ ರೀತಿ ನಾನು ಸೀರೆನ ನೆರಿಗೆಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಒಂದು ಟೇಬಲ್ ಮೇಲೆ ಮಣೆ ಇಟ್ಟಿದ್ದೀನಿ. ಹಾಗೆ ಕಳಸದ ಬಿಂದಿಗೆ ಹಾಗೆ ಚಂಬನ್ನು ಇಟ್ಟಿದ್ದೀನಿ. ಕಳಸದ ಚಂಬೇನಿರುತ್ತೆ ಅದು ಒಂದು ಮಣೆ ಇಟ್ಟಿದ್ದೀವಲ್ಲ ಅದರ ಸ್ವಲ್ಪ ಹಿಂಭಾಗಕ್ಕೆ ಇಟ್ಕೊಳ್ಳಿ. ಮುಂದೆ ತುಂಬ ಮುಂದೆ ಇಡಬೇಡಿ, ಸ್ವಲ್ಪ ಜಾಗ ಇರಲಿ ಮುಂದೆ. ಅದೇನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ. ಹಾಗೆ ಇವಾಗ ನಾನು ಏನು ನೆರಿಗೆಗಳನ್ನ ಮಾಡ್ಕೊಂಡಿದ್ನಲ್ಲ ಸೀರೆ ಮಧ್ಯಭಾಗದ್ದು, ಅದನ್ನು ನೋಡಿ ಈ ರೀತಿ ದಾರದಲ್ಲಿ ಈ ರೀತಿ ಆ ಬಿಂದಿಗೆಗೆ ಕೆಳಗಡೆ ಇರುವಂಥ ಬಿಂದಿಗೆಯ ಕಂಠಭಾಗಕ್ಕೆ ಕಟ್ತಾ ಇದ್ದೀನಿ. ಟೈಟಾಗಿ ಕಟ್ಕೊಳ್ಳಿ. ಕಟ್ಟಿಬಿಟ್ಟು ನೋಡಿ ಈ ರೀತಿ ಕಟ್ಟಿಬಿಟ್ಟು ನೆಕ್ಸ್ಟ್ ಈಗ ಬ್ಲೌಸನ್ನು ರೆಡಿ ಮಾಡ್ಕೊಳ್ಳೋಣ. ಬ್ಲೌಸ್ ಪೀಸನ್ನು ತಗೊಂಡು ನೀಟಾಗಿ ನಿಮ್ಮ ಹತ್ರ ಇರುವಂಥ ದೇವರ ಕೈಗಳು ಏನಿದೆ ಅದಕ್ಕೆ ಸರಿಯಾಗಿ ಆಗಬೇಕು ಆ ರೀತಿ ನೋಡಿ ಈ ರೀತಿ ತಗೊಂಡು ನೀಟಾಗಿ ಈ ರೀತಿ ಬ್ಲೌಸ್ನ ಸುತ್ತಬಿಟ್ಟು ಕೈಗೆ ಗುಂಡು ಪಿನ್ನಲ್ಲಿ ಇದನ್ನು ಸೆಕ್ಯೂರ್ ಮಾಡ್ಕೊಳ್ಳಿ. ಬಿಚ್ಚದೇ ಇರೋ ಥರ ಎರಡೂ ಕಡೆ, ಆ ಕಡೆ ಈ ಕಡೆ ಎರಡೂ ಕಡೆ ಹಾಕ್ಕೊಳ್ಳಿ. ಎರಡೂ ಕೈಗಳಿಗೂ ಇದೇ ರೀತಿಯೇ ನಮಗೆ ಆ ದೇವಿಯ ಕೈಗಳು ಎಷ್ಟು ಉದ್ದ ಇದೆ ನೋಡಿ, ಅದಕ್ಕೆ ತಕ್ಕನಂಗೆ ಬ್ಲೌಸನ್ನು ಈ ರೀತಿ ಇಟ್ಕೊಂಡು ನೀಟಾಗಿ ಸುತ್ತಬಿಟ್ಟು ಟೈಟಾಗಿ ಗುಂಡು ಪಿನ್ನಲ್ಲಿ ಚುಚ್ಕೋಬೇಕು.
ಇದು ನಾನು ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಇವಾಗ ನಾವು ಕೈಗಳಿಗೆ ಮೇಲೆ ದಾರ ಇರುತ್ತಲ್ವ, ಆ ದಾರಾನ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಈ ರೀತಿ ಕಳಸದ ಚಂಬಿಗೆ ಈ ರೀತಿ ಕಟ್ಕೋತಾ ಇದ್ದೀನಿ, ಸ್ವಲ್ಪ ಟೈಟಾಗಿ ಕೂತ್ಕೊಳ್ಳಿ ಅಂತ. ಇಲ್ಲ ಅಂತಂದರೆ ನೀವು ಅಲ್ಲಿ ಕಟ್ಟಿರೋವಂಥ ಕೋಲೇನಿರುತ್ತೆ ಕಳಸಕ್ಕೆ, ಆ ಕೋಲಿಗೂ ಸಹ ಕಟ್ಕೋಬೋದು. ಈ ರೀತಿ ನಾವು ಕೈಗಳನ್ನ ಇಟ್ಟ ಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಬ್ಲೌಸ್ ಪೀಸ್ದು ಅದನ್ನು ಹಿಂದಕ್ಕೆ ಈ ರೀತಿ ಎಳ್ಕೊಳ್ಳಿ. ನಮಗೆ ನಾವು ಬ್ಲೌಸ್ ಹಾಕಿದಾಗ ಹೇಗೆ ಕಾಣಿಸುತ್ತಲ್ವ ಆ ರೀತಿ ಕಾಣಿಸುತ್ತೆ ನೋಡಿ. ಈ ರೀತಿ ಎಕ್ಸ್ಟ್ರಾ ಬ್ಲೌಸ್ ಏನಿತ್ತಲ್ಲ ಅದನ್ನು ಹಿಂದಕ್ಕೆ ಎಳೆದ್ಬಿಟ್ಟು ಒಂದು ಕ್ಲಿಪ್ ಹಾಕ್ಬಿಟ್ರೆ ಆಯಿತು, ನೀಟಾಗಿ ಕೂತ್ಕೊಳ್ಳುತ್ತೆ. ಇನ್ನು ಇವಾಗ ನಾವು ಸೆರಗಿನ ಪಾರ್ಟನ್ನು ಸಹ ನಾವು ನೆರಿಗೆಗಳನ್ನ ಮಾಡ್ಕೊಂಡಿದ್ವಿ ಆಲ್ರೆಡಿ. ನಾನಿವಾಗ ಈ ರೀತಿ ಸೆರಗನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಾಕೋತಾ ಇದ್ದೀನಿ. ಸೆರಗನ್ನು ನಾನು ಏನೂ ಚೇಂಜ್ ಮಾಡದೆ ಹೇಗೆಲ್ಲ ನಾವು ದೇವಿನ ಅಲಂಕಾರ ಮಾಡ್ಬೋದು ಅಂತ ಒಂದು 4 ವಿಧಾನ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೆರಗು ಮಾತ್ರ ಇದೇ ರೀತಿಯೇ ಇಟ್ಕೋಬೋದು, ಇಲ್ಲ ಸೆರಗನ್ನು ಸಹ ನೀವು ಚೇಂಜ್ ಮಾಡ್ಕೋಬೋದು. ಈ ಒಂದೇ ಮೆಥಡಲ್ಲಿ ನಾನು 4 ವಿಧಾನನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ನೋಡಿ ಈ ರೀತಿ ಸ್ವಲ್ಪ ಉದ್ದವಾಗಿ ನಾವು ಸೆರಗನ್ನು ಬಿಟ್ಕೊಂಡ್ರೆ ಈ ರೀತಿ ನಾವು ಡಿಸೈನಲ್ಲಿ ಹಾಕ್ಬೋದು. ಹಾಗೆ ಎಕ್ಸ್ಟ್ರಾ ನಾವು ಕ್ಲಿಪ್ಗಳನ್ನೆಲ್ಲ ಹಾಕಿರ್ತೀವಲ್ಲ ಅದನ್ನೆಲ್ಲ ತೆಗೆದುಬಿಡಿ. ನೋಡಿ, ಈಗ ನೆಕ್ಸ್ಟ್ ನಾನು ಸೊಂಟಕ್ಕೆ ಒಂದು ಸೊಂಟ ಪಟ್ಟಿನ ಕಟ್ಟಿದ್ದೀನಿ. ಹಾಗೆ ಸೆರಗಲ್ಲಿ ಇರುವಂಥ ನೆರಿಗೆಗಳನ್ನು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎರಡು ಕಡೆ ನಾನು ಹಾಕಿರೋದ್ರಿಂದ ಎರಡು ಕಡೆಯದೂ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನೆರಿಗೆಗಳು. ನೆಕ್ಸ್ಟು ಕೆಳಗಡೆ ಹಾಕಿರ್ತೀವಲ್ಲ ನೆರಿಗೆಗೆ, ಆ ಕ್ಲಿಪ್ಪನ್ನು ತೆಗೆದುಬಿಟ್ಟು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಮೊದಲನೇ ಮೆಥಡು. ಏನಂದರೆ ನಾವು ಕಾಲೆಲ್ಲ ಏನು ದೇವಿಗೆ ಕಾಲೆಲ್ಲ ಏನು ಹಾಕಲ್ಲ, ಬರೀ ಕೈಗಳಿಂದನೇ ಅಲಂಕಾರ ಮಾಡ್ತೀರಾ ಅಂತಂದರೆ ಈ ರೀತಿ ಇಷ್ಟನ್ನೇ ನೀವು ಮಾಡಿ ದೇವಿನ ಅಲಂಕಾರ ಮಾಡ್ಬೋದು. ನೋಡಿ, ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಹಾಗೆ ನಾನು ಏನು ಮುಂದೆ ಸೆರಗನ್ನು ಈ ರೀತಿ ಬಿಟ್ಟಿದ್ನಲ್ಲ ಅದನ್ನು ಅಷ್ಟೇ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈಗ ದೇವಿಗೆ ಒಡವೆಗಳನ್ನೆಲ್ಲ ಹಾಕಿದ್ರೆ ಇದು ಮೊದಲನೇ ಒಂದು ವಿಧಾನ. ನೋಡಿ, ಕಾಲುಗಳನ್ನು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಕಾಲುಗಳನ್ನ ಸೇರಿಸಿ ದಾರ ಕಟ್ಕೊಂಡಿದ್ದೀನಿ. ಈ ರೀತಿ ಹಾಕ್ಬಿಟ್ಟು ನೋಡಿ, ನಾನು ಈ ರೀತಿ ಕೂರಿಸೋ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಸೀರೆಯ ಕೆಳಭಾಗದಿಂದ ಕಾಲನ್ನು ತಗೊಂಡು ಮಡ್ಚೋ ಕಡೆ, ಅಂದರೆ ಕಾಲು ಈ ರೀತಿ ಮಡ್ಚೋ ರೀತಿ ಇರಬೇಕು ಅಂದರೆ ನೋಡಿ ಈ ರೀತಿ ಇಟ್ಕೊಂಡು ನೀಟಾಗಿ ಕೆಳಗಡೆ ಗೆಜ್ಜೆ ಹಾಕುವಂಥ ಭಾಗದಲ್ಲಿ ಈ ಬಾರ್ಡರ್ ಬರಬೇಕು, ಆ ರೀತಿ ಸೆಟ್ ಮಾಡಿಕೊಂಡು ಪಿನ್ ಹಾಕ್ಕೊಳ್ಳಿ. ಅದಾದಮೇಲೆ ನೋಡಿ ಮತ್ತೆ ಆ ಬಾರ್ಡ್ರ್ ಎಕ್ಸ್ಟ್ರಾ ಇರುತ್ತಲ್ಲ, ಆ ಬಾರ್ಡ್ರು ಕಾಣಿಸೋ ರೀತಿ ನಾನು ಈ ರೀತಿ ಅರೇಂಜ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಅಲ್ಲಿಗೂ ಅಷ್ಟೇ ಪಿನ್ನನ್ನು ಅಥವಾ ಗುಂಡು ಪಿನ್ನನ್ನು ನೀವು ಈ ರೀತಿ ಹಾಕಿಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಕಾಲು ಶೇಪ್ ಬರಬೇಕು ಅಂತಂದರೆ ಗುಂಡು ಪಿನ್ನನ್ನು ಯೂಸ್ ಮಾಡಿದಾಗ ನಿಮಗೆ ನೀಟಾಗಿ ಟೈಟಾಗಿ ಎಳೆದ್ಬಿಟ್ಟು ನೋಡಿ ಈ ರೀತಿ ಗುಂಡು ಪಿನ್ನಲ್ಲಿ ನೀವು ಸೆಕ್ಯೂರ್ ಮಾಡ್ಕೋಬೋದು. ಎಕ್ಸ್ಟ್ರಾ ಸೀರೆನ ಕಾಲಿನ ಕೆಳಗಡೆ ಸೇರಿಸ್ಬಿಡಿ. ಈ ಕಡೆ ನೋಡಿ ಒಂದು ಕಡೆ ಮಡಚಿರೋ ಥರ ಕಾಲು, ಇನ್ನೊಂದು ಕಡೆ ಕಾಲು ಕೆಳಗಡೆ ಬಿಟ್ಕೊಂಡಿರೋ ಥರ. ಸೊ ಹಾಗಾಗಿ ಇಲ್ಲೂ ಅಷ್ಟೇ ನಾನು ಆ ಒಂದು ಬಾರ್ಡರು ಕೆಳಗಡೆ ನೀಟಾಗಿ ಕಾಣಿಸ್ಬೇಕು ಆ ರೀತಿ ಈ ರೀತಿ ಹಾಕ್ಕೋತಾ ಇದ್ದೀನಿ. ನಾನು ಮುಂಚೆ ತೋರಿಸ್ದಂಗೆ ನೀವು ಕಾಲ ಮೇಲೆ ಕಾಲನ್ನು ಇಟ್ಕೊಂಡಿರೋ ಥರನಾದರೂ ಇಡ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಕ್ರಾಸಾಗಿ ಒಂದು ಕಡೆ ಕಾಲು ಈ ರೀತಿ ಸ್ವಲ್ಪ ಕ್ರಾಸಾಗಿ ಕೂತಿರೋ ಥರ, ಇನ್ನೊಂದು ಕಾಲು ಕೆಳಗಡೆ ಬಿಟ್ಕೊಂಡಿರೋ ಥರ ಆ ರೀತಿ ಸಹ ನಾವು ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಈ ಕಡೆ ಕಾಲ್ಗೂ ಅಷ್ಟೇ ಬಾರ್ಡ್ರ್ ಕಾಣೋ ರೀತಿ ಗುಂಡ್ಪಿನ್ನಲ್ಲಿ ಗುಂಡ್ಪಿನ್ ಹಾಕಿ ನೀಟಾಗಿ ಸೆಟ್ ಮಾಡ್ಕೊಂಡಾದಮೇಲೆ ನೋಡಿ ಕಾಲನ್ನ ನೀವು ಬೇಕಾದರೆ ಕಾಲ ಮೇಲೆ ಈ ರೀತಿ ಇರೋ ಥರನೂ ಇಡ್ಬೋದು, ಇಲ್ಲಾಂದರೆ ನೋಡಿ ನಾನು ತೋರಿಸೋ ರೀತಿ ಕ್ರಾಸಾಗಿ ಸ್ವಲ್ಪ ಇಡ್ಬೋದು. ಜೊತೆಗೆ ನೋಡಿ ನಾನು ಈ ಸೆರಗನ್ನು ಜಾಸ್ತಿ ಬಿಟ್ಕೊಂಡಿರೋದ್ರಿಂದ ನೋಡಿ ಕಾಲು ನೀಟಾಗಿ ಕೂತ್ಕೊಳ್ಳುತ್ತೆ ಆ ಸೆರಗನ್ನು ಈ ರೀತಿ ಹಾಕಿ ಕೂರಿಸೋದ್ರಿಂದ. ಸೆರಗಿನ ರೀತಿ ಹಾಕಿದ್ದೀನಲ್ಲ, ಅಲ್ಲಿ ಎಕ್ಸ್ಟ್ರಾ ನಾನು ಕೆಳಗಡೆ ಬಿಟ್ಕೊಂಡಿರೋ ಪಾರ್ಟನ್ನು ನೋಡಿ ಈ ರೀತಿ ಇಡೋದ್ರಿಂದ ಕಾಲು ನೀಟಾಗಿ ನಾವು ಕೂರಿಸ್ಬೋದು ನೋಡಿ ಹೀಗೆ. ಈ ರೀತಿ ರೆಡಿ ಮಾಡಿ ಆದಮೇಲೆ ಎಕ್ಸ್ಟ್ರಾ ನೆರಿಗೆಗಳು ಕೆಳಗಡೆ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬಾರ್ಡ್ರ್ ನೀಟಾಗಿ ಕಾಣಿಸೋ ರೀತಿ ಸೆಟ್ ಮಾಡಿಕೊಂಡು ಎಕ್ಸ್ಟ್ರಾ ಕ್ಲಾತ್ನ ಕಾಲು ಕೆಳಗಡೆ ಸೇರಿಸ್ಬಿಡಿ. ಇದು ಬಂದು ಎರಡನೇ ಮೆಥಡ್ ಈಗ ತೋರಿಸಿದ್ದಾಗಿದೆ. ಈಗ ನೆಕ್ಸ್ಟ್ ಮೂರನೇ ಮೆಥಡ್ಗೆ ಎರಡೂ ಕಾಲನ್ನು ಈ ರೀತಿ ಕೆಳಗಡೆ ನಾವು ಇಟ್ಟುಬಿಟ್ಟು ನೋಡಿ ಈ ರೀತಿ ಎರಡೂ ಕಾಲುಗಳು ಕೆಳಗಡೆ ಇಟ್ಕೊಂಡಿರೋ ಥರನೂ ಸಹ ನಾವು ಅಲಂಕಾರ ಮಾಡ್ಬೋದು. ನಾನು ಇಲ್ಲಿ ಫಸ್ಟು ಕಾಲು ಮಡಚೋ ರೀತಿ ಮಾಡಿದಾಗ ಬಾರ್ಡರನ್ನು ಮಡಚಿದ್ದೆ, ಹಾಗಾಗಿ ಒಂದು ಮೇಲ್ಗಡೆ ಹಾಕಿದ್ದಂಥ ಬಾರ್ಡರ್ನ ರಿಮೂವ್ ಮಾಡಿ ನೆರಿಗೆಗಳನ್ನೆಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ಎರಡು ಕಾಲನ್ನು ಈ ರೀತಿ ಕೆಳಗಡೆ ಬಿಟ್ಕೊಂಡಿರೋ ಥರ ಹಾಗೆ ನೋಡಿ ಈ ಒಂದು ಎಕ್ಸ್ಟ್ರಾ ಏನು ಸೆರಗಿದೆ ಅಲ್ಲ ಅದನ್ನು ಈ ಕಾಲಿನ ಒಳಗಡೆ ಹಾಕಿಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಕಾಲು. ಮಧ್ಯದಲ್ಲಿರುವಂಥ ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಇದು ಬಂದು ಮೂರನೇ ವಿಧಾನ. ಈ ರೀತಿಯೂ ಸಹ ನಾವು ದೇವಿನ ಅಲಂಕಾರ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೀಗೆ. ನೆಕ್ಸ್ಟ್ ನಾಲ್ಕನೇ ವಿಧಾನ ತೋರಿಸ್ತೀನಿ. ದೇವಿ ಪದ್ಮಾಸನದಲ್ಲಿ ಕೂತಿರೋ ಥರ ನಾವು ಮಾಡಬೇಕು. ಹಾಗಾಗಿ ಇದು ನಾಲ್ಕನೇ ಮೆಥಡು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ ಎರಡೂ ಕಾಲನ್ನು ನೋಡಿ ಈ ರೀತಿ ಮಡ್ಚ್ಕೊಂಡಿರೋ ಥರ ನಾವು ಮಾಡಬೇಕಾಗತ್ತೆ. ಹಾಗಾಗಿ ಹೀಗೆ ನಾನು ಆವಾಗಲೇ ಹೇಳ್ದಂಗೆ ಕಳಸನ ಸ್ವಲ್ಪ ಆ ಒಂದು ಮಣೆ ಏನಿದೆ ಮಣೆಯ ಸ್ವಲ್ಪ ಹಿಂಭಾಗಕ್ಕೆ ಇಡಿ, ಮುಂದೆ ಸ್ವಲ್ಪ ಆ ಮಣೆ ಜಾಗ ಇರಲಿ, ನಾವು ಕಾಲುಗಳನ್ನು ಇಡೋದಕ್ಕೆ ಈಸಿ ಆಗತ್ತೆ. ಅದಕ್ಕೆ ನಾನು ಆವಾಗಲೇ ನಿಮಗೆ ಹೇಳಿದ್ದು, ಕಳಸ ಇಡುವಾಗ ಸ್ವಲ್ಪ ಹಿಂದಕ್ಕೆ ಇಡಿ, ಮುಂದೆ ಸ್ವಲ್ಪ ಮಣೆ ಮೇಲೆ ಜಾಗ ಇರಲಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಪದ್ಮಾಸನದಲ್ಲಿ ಕೂತಿರೋ ರೀತಿ ನಾವು ಅರೇಂಜ್ ಮಾಡ್ಬೋದು. ಎಕ್ಸ್ಟ್ರಾ ಕ್ಲಾತ್ ಏನಿರುತ್ತೆ ಸೈಡಲ್ಲಿರೋದು ಅದನ್ನು ಕಾಲುಗಳ ಮಡಚಿರುವಂಥ ಭಾಗದಲ್ಲಿ ಅದರ ಕೆಳಭಾಗದಲ್ಲಿ ಈ ರೀತಿ ಸೇರಿಸಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದು ನಾಲ್ಕನೇ ಮೆಥಡು. ಸೊ ಕೇವಲ ಸೆರಗನ್ನು ಅದೇ ರೀತಿ ಇಟ್ಟಿದ್ದೀನಿ, ಹಾಗೆ ಕೆಳಗಡೆ ಪಾರ್ಟನ್ನೇ ನಾನು ಚೇಂಜ್ ಮಾಡ್ತಾ ಮಾಡ್ತಾ ನಾಲ್ಕು ವಿಧಾನದಲ್ಲಿ ಹೇಗೆ ಸೀರೆ ಉಡಿಸ್ಬೋದು ದೇವಿಗೆ ಅಂತ ತೋರಿಸಿದ್ದೀನಿ. ಟ್ರೈ ಮಾಡಿ ನೋಡಿ.